ನಮಸ್ಕಾರ ಗೆಳತಿಯರೇ, ಸಿರಿ ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದೊಳಗೆ ನಾನು ನಿಮಗೆ ರಾತ್ರಿ ಊಟಕ್ಕೆ ಮಾಡಿರುವಂತಹ fullmeals ರೆಸಿಪೀಸ್ಗಳನ್ನು ತೋರಿಸ್ತೀನಿ. ಒಂದು ಮೀಲ್ಸ್ನಲ್ಲಿ ರೈಸ್ ಮತ್ತು Butterkulcha, ಹಾಗೆ ಅದ್ರ ಜೊತೆಗೆ mixbhaji ಪಲ್ಯ, ಇವೆಲ್ಲ ಐಟಮ್ಸ್ಗಳನ್ನು ಒಂದೇ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಮತ್ತು ಟೈಮ್ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಯಾವ ರೀತಿಯಾಗಿ ಒಂದಾದ ನಂತರ ಒಂದು ನಾವು ರೆಸಿಪೀಸ್ಗಳನ್ನು ಮಾಡಬೇಕು ಅನ್ನೋದನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಈಗ ಮೊದಲಿಗೆ ನಾನು ಗೀ ರೈಸ್ ಮಾಡಾಕತ್ತೀನಿ. ಈ ಮೀಲ್ಸ್ ಒಳಗೆ ಗೀ ರೈಸ್ ಮಾಡ್ಬೇಕಂದ್ರೆ ಮೊದಲಿಗೆ ಅನ್ನ ಮಾಡಿಕೊಂಡು ಅದು ಆರಬೇಕು. ಅದಕ್ಕೋಸ್ಕರ ಮೊದಲಿಗೆ ಅನ್ನ ಇಟ್ಕೊಳಕತ್ತೀನಿ. ಅನ್ನ ಪೂರ್ತಿ ಉದುರಾಗಬೇಕು ನೋಡ್ರಿ, ಆ ರೀತಿ ಮಾಡ್ಕೋಬೇಕು. ಗೀ ರೈಸಿಗೆ ಉದುರು ಉದುರಾದ ಅನ್ನ ಬೇಕು, ಮಿಜ್ಜು ಮಾಡ್ಕೋಬಾರ್ದು. ಮೊದಲಿಗೆ ಅನ್ನ ಇಟ್ಕೊಂಡಿನಿ ಕುಕ್ಕರ್ನಾಗ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು 1 ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿನಿ. ಈಗ ಕುಕ್ಕರ್ ಲಿಡ್ ಹಾಕ್ಬಿಡೋಣ. ಒಂದೆರಡು ವಿಸಲ್ ಆಗುವವರೆಗೂ ನಾವು ಹಿಟ್ಟು ನಾದಿ ರೆಡಿ ಮಾಡಿ ಇಟ್ಕೋಬೇಕು. ಅದು ಕೂಡ ಒಂದು ಅರ್ಧ ಗಂಟೆ ನೆನಿಬೇಕು ಹಿಟ್ಟು, ಅದಕ್ಕೋಸ್ಕರ ಮೊದಲಿಗೆ ನಾದಿ ಇಟ್ಕೊಳ್ಳೋಣ. ಈ ರೋಟಿ ಐಟಮ್ಸ್ ಒಳಗೆ ನಾನು Butterkulcha ಮಾಡಾಕತ್ತೀನಿ. ಅದಕ್ಕೋಸ್ಕರ ಒಂದು ಪೋಣ ಭಾಗ ಮೈದಾ ಹಿಟ್ಟು ತೊಗೊಂಡ್ರೆ ಗಿರ್ಧ ಭಾಗ ಗೋಧಿ ಹಿಟ್ಟು ತೊಗೊಂಡಿನಿ. ಪೂರ್ತಿ ಮೈದಾ ಹಿಟ್ಟು ಒಳಗೆ ಮಾಡಿದ್ರೇ ಜಿಗಿ ಜಿಗಿ ಆಗಿಬಿಡ್ತೈತಿ. ಅದಕ್ಕೋಸ್ಕರ ಮುಕ್ಕಾಲು ಭಾಗ ಮೈದಾ ಹಿಟ್ಟು ತೊಗೊಂಡ್ರೆ ಕಾಲು ಭಾಗದಷ್ಟು ಗೋಧಿ ಹಿಟ್ಟು ತೊಗೊಂಡಿನಿ. ಈಗ ಸ್ವಲ್ಪ ಸಕ್ಕರೆ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸೋಡಾ ಪುಡಿ ಮತ್ತು ಸ್ವಲ್ಪ ಬೇಕಿಂಗ್ ಪೌಡ್ರ್. ಸೋಡಾ ಪುಡಿ ಅರ್ಧ ಚಮಚ ಹಾಕ್ಕೊಂಡಿನಿ, ಬೇಕಿಂಗ್ ಪೌಡ್ರ್ ಅರ್ಧ ಚಮಚ ಹಾಕ್ಕೊಂಡಿನಿ. ಒಂದು ಅರ್ಧ ಬೌಲ್ನಷ್ಟು ಹಾಲು ಹಾಕ್ಕೊಳಕ್ತೀನಿ. ಮತ್ತು ಸಕ್ಕರೆ ಉಪ್ಪು ಹಾಕೋರಿ. ಒಂದು ಅರ್ಧ ಟೀ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡಿನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿನಿ. ಹಾಲು ಹಾಕ್ಕೊಂಡು ಚೆಂದಾಗಿ ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಅಂದರೆ ಎಲ್ಲ ಸಕ್ಕರೆ, ಸೋಡಾ ಪುಡಿ, ಬೇಕಿಂಗ್ ಪೌಡ್ರ್ ಎಲ್ಲ ಚೆಂದಾಗಿ ಮಿಕ್ಸ್ ಆಗಬೇಕು. ಆ ರೀತಿ ಮಿಕ್ಸ್ ಮಾಡಿಕೊಂಡು ಪೂರ್ತಿ ಪ್ರೆಷರ್ ಹಾಕಿ ನಾದಬಾರ್ದು. ಈಗ ಹೆಂಗೆ ಜಾಮೂನ್ ಹಿಟ್ಟು ನಾದ್ತೀವಲ್ಲ ಅದೇ ರೀತಿಯಾಗಿ ಸೊಕಾಶವಾಗಿ ನಾದಬೇಕು. ಪೂರ್ತಿ ಭಾಳ ಫೋರ್ಸ್ ಹಾಕಿ ನಾದಬಾರ್ದು. ನಾನು ಫಾಸ್ಟಾಗಿ ತೋರ್ಸಾಕತ್ತಿದ್ದಕ್ಕೆ ಹಂಗೆ ಅನ್ಸಾಕ್ತೈತಿ. ಸೊಕಾಶ್ ನಾದ್ಕೋರಿ ಹಿಟ್ಟನ್ನು. ಈಗ ಚಪಾತಿ ಹಿಟ್ಟಿನ ಹದಕ್ಕಿಂತಲೂ ಒಂಚೂರು ಗಟ್ಟಿ ಇದ್ದರೆ ನಡಿತೈತಿ. ಅಷ್ಟು ನಾದ್ಕೊಂಡು 1 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಲಾಸ್ಟ್ಗೆ ಈ ರೀತಿ ಚೆಂದಾಗೆ ಒಂದೇ ಕಡೆ ಹಿಟ್ಟೆಲ್ಲ ಮಾಡಿಕೊಂಡು ಲಾಸ್ಟಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ನಾದ್ಕೋರಿ. ನಾದ್ಕೊಂಡು ಮುಚ್ಚಿಡ್ಬೇಕು. ಒಂದು ಅರ್ಧ ಗಂಟೆ ಇದನ್ನು ಮುಚ್ಚಿಡ್ಬೇಕು ನಾವು. ಇದು ನೆನೆಯುವಷ್ಟರೊಳಗೆ ನಾವು ಪಲ್ಯ ರೆಡಿ ಮಾಡ್ಕೊಳ್ಳೋಣ. ಒಂದು ಸಣ್ಣ ಬೌಲ್ ಒಳಗೆ ತೊಗೊಂಡು ಮುಚ್ಚಿಡಾಕತ್ತೀನಿ. ಒಂದು ಅರ್ಧ ಗಂಟೆ ನೆನಿಲಿದು. ಕುಕ್ಕರ್ ಸೀಟಿನೂ ಆಗೈತಿ ಮತ್ತು ಸೀಟಿ ಆರೈತಿ. ಈಗ ಒಂದು ಸರ್ತಿ ಚೆಕ್ ಮಾಡ್ಕೊಂಬಿಡೋನು ಅನ್ನ ರೆಡಿ ಆಗೈತೆ ಇಲ್ಲ ಅಂಥೇಳಿ. ನೋಡಿ, ಈ ರೀತಿಯಾಗಿ ಉದುರು ಉದುರಾಗಿ ರೆಡಿ ಆಗೈತಿ ಅನ್ನ, ಪೂರ್ತಿಯಾಗಿ ರೆಡಿ ಆಗೈತಿ. ಸ್ವಲ್ಪ ಇದು ಆರಲಿ.
ಈಗ ನೆಕ್ಸ್ಟ್ ನಾನು ಪಲ್ಯಕ್ಕೆ ರೆಡಿ ಮಾಡ್ಕೋತೀನಿ. mixpallya ಮಾಡಾಕತ್ತೀನಿ. ಮೊದಲಿಗೆ ಗ್ರೇವಿಗೋಸ್ಕರ ನಾನು ಒಂದೆರಡು ಉಳ್ಳಾಗಡ್ಡಿಯನ್ನು ದೊಡ್ಡ ದೊಡ್ಡ ಪೀಸಾಗಿ ಕಟ್ ಮಾಡ್ಕೊಳಕತ್ತೀನಿ. ನೋಡಿರಿ, ಈ ರೀತಿಯಾಗಿ ದೊಡ್ಡ ದೊಡ್ಡ ಪೀಸಾಗಿ ಕಟ್ ಮಾಡ್ಕೊಳಕ್ತೀನಿ ಉಳ್ಳಾಗಡ್ಡಿಯನ್ನು. ಅದ್ರ ಜೊತೆಗೆ ಒಂದು 7-8 ಮೆಣಸಿಕಾಯಿ ಈ ರೀತಿ ಉದ್ದುದ್ದಗೆ ಹೆರ್ಚ್ಕೊಂಡಿನಿ. ಒಂದು ಸರ್ತಿ ಅಡ್ಡ, ಒಂದು ಸರ್ತಿ ಉದ್ದ ಹೆರ್ಚ್ಕೊರಿ. ಮತ್ತು ಒಂದೆರಡು ಟೊಮೆಟೊ ಇನ್ನೂ ಹೆರ್ಚ್ಕೊಂಡಿಲ್ಲ. ಮೊದಲಿಗೆ ಒಲೆ ಮೇಲೆ ಕಡಾಯಿ ಇಟ್ಟು ಕಾಯ್ದಾದ್ಮೇಲೆ ಎಣ್ಣೆ ಮತ್ತು ಒಂದು 4 ಲವಂಗ, ಒಂದು 7-8 ಮೆಣಸು ಮತ್ತು ಒಂದು 3 ಏಲಕ್ಕಿ ಹಾಕ್ಕೊಂಡಿನಿ. ಜಾಸ್ತಿ ಮಸಾಲೆಗಳನ್ನು ಬಳಸಿಲ್ಲ, ಈ ಮೂರೇ ಮಸಾಲೆ ಪದಾರ್ಥಗಳನ್ನು ಬಳಸೀನಿ. ಅದ್ರ ಜೊತೆಗೆ ಈರುಳ್ಳಿ ಹಾಕ್ಕೊಳಾಕ್ತೀನಿ. ಇದನ್ನು ಚೆಂದಾಗೆ ಬೇಯಿಸ್ಕೋಬೇಕು, ಪೂರ್ತಿ ಕೆಂಪಗಾಗೋವರೆಗೂ ಚೆಂದಾಗೆ. ನೋಡಿರಿ, ಈ ರೀತಿ ಕೆಂಪಗಾಗಬೇಕು, ಅಲ್ಲಿ ತನಕನೂ ಬೇಯಿಸ್ಕೊಂಡು ಅದಾದಮೇಲೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂತಹ ಮೆಣಸಿಕಾಯಿ, ಸಣ್ಣದಾಗಿ ಅಂದ್ರೆ ಪೂರ್ತಿ ಸಣ್ಣದಾಗೆಲ್ಲ, ಹೆಂಗಿದ್ರು ನಾವು ಇದನ್ನು ಮಿಕ್ಸಿಗೆ ಹಾಕ್ಕೋತೀವಿ, ಗ್ರೇವಿ ಮಾಡ್ಕೋತೀವಿ. ಸ್ವಲ್ಪ ಒಂದರೊಳಗೆ 4-5 ಪೀಸ್ ಮಾಡಿಕೊಂಡು ಹಾಕ್ಕೋಬೇಕು. ಇದು ಕೂಡ ಚೆಂದಾಗೆ ಬೇಯಬೇಕು ನೋಡಿರಿ ಮೆಣಸಿಕಾಯಿನೂ ಕೂಡ. ಅದಾದಮೇಲೆ ಟೊಮೆಟೊ ಹಾಕ್ಕೊಂಡಿನಿ, ಅದನ್ನು ಕೂಡ ದೊಡ್ಡ ದೊಡ್ಡ ಪೀಸಾಗಿ ಕಟ್ ಮಾಡ್ಕೊಂಡಿನಿ. ಒಂದು ಟೊಮೆಟೊನಾಗ 7-8 ಪೀಸ್ ಕಟ್ ಮಾಡಿ ಹಾಕ್ಕೊಂಡಿನಿ. ಇವು ಮೂರನ್ನು ಕೂಡ ಚೆಂದಾಗೆ ಮಸಾಲೆ ಪದಾರ್ಥದ ಜೊತೆಗೆ ಬೇಯಿಸ್ಕೋಬೇಕು. ಉಳ್ಳಾಗಡ್ಡಿ ಚೆಂದಾಗೆ ಕೆಂಪಗೆ ಫ್ರೈ ಆಗಬೇಕು ನೋಡಿರಿ. ಈಗ ಒಲೆ ಆರಿಸ್ಕೊಂಡಿನಿ. ಇದು ಪೂರ್ತಿಯಾಗಿ ತಣ್ಣಗಾಗಬೇಕು, ಯಾಕಂದರೆ ಇದನ್ನು ನಾವು ಮಿಕ್ಸಿಗೆ ಹಾಕೊಳ್ಳೋದೈತಿ, ಅದಕ್ಕೋಸ್ಕರ ಇದು ಆರಲಿ. ಅಲ್ಲಿ ತನಕ ಮತ್ತು ನಾವು ಈಗ ಅನ್ನ ರೆಡಿ ಮಾಡ್ಕೊಳ್ಳೋಣ. ಕುಕ್ಕರ್ ನಾನು ಗೀ ರೈಸ್ ಮಾಡಾಕತ್ತೀನಿ, ಅದಕ್ಕೋಸ್ಕರ ಒಂದು ಕಡಾಯಿ ಒಳಗೆ ತುಪ್ಪ ಹಾಕ್ಕೊಂಡಿನಿ. ಒಂದು 4ರಿಂದ 5 ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಆದಮೇಲೆ ಇದಕ್ಕೆ ಜೀರಿಗೆ ಹಾಕ್ಕೊಳಕತ್ತೀನಿ. ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ರಿ. ಈಗ ಜೀರಾ ರೈಸಿಗೆ ಹಾಕೋತೀವಲ್ಲ ಅಷ್ಟು ಹಾಕೋಬೇಕು. 1 ಟೀ ಸ್ಪೂನಷ್ಟು ನಾನು ಜೀರಿಗೆ ಹಾಕ್ಕೊಂಡಿನಿ. ಅದಾದಮೇಲೆ ಉದ್ದವಾಗಿ ಹೆರ್ಚ್ಕೊಂಡಿರುವಂತಹ ಮೆಣಸಿಕಾಯಿ ನೋಡಿರಿ, ಈ ರೀತಿ ಹೆರ್ಚ್ಕೊಂಡಿರ್ಬೇಕು ಮೆಣಸಿಕಾಯಿ. ಎಣ್ಣೆ ಒಳಗೆ ಫ್ರೈ ಮಾಡಿದ್ವಿ ಅಂದ್ರೆ ಚಂದ ಟೇಸ್ಟ್ ಬರ್ತದೆ ಮತ್ತು ಖಾರನೂ ಬಿಡ್ತಾವು. ಅದ್ರ ಜೊತೆಗೆ ನಾನು ಸ್ವಲ್ಪ ಸಣ್ಣದಾಗಿ ಪೀಸ್ ಮಾಡ್ಕೊಂಡಿರುವಂತಹ ಕಾಜು ಹಾಕ್ಕೊಳಕತ್ತೀನಿ. ಬೇಕಿದ್ರೆ ನೀವು ಸ್ವಲ್ಪ ಒಣ ದ್ರಾಕ್ಷಿ ಕೂಡ ಹಾಕೋಬೋದು. ಈ ರೀತಿ ಚೆಂದಾಗೆ ಬೇಯಿಸ್ಕೊಳ್ರಿ. ಕಾಜು ಪೂರ್ತಿ ಕೆಂಪಗಾಗೋದೇನು ಬೇಡ, ಇಷ್ಟಾದ್ರೆ ಸಾಕು. ಸ್ವಲ್ಪ ತುಪ್ಪದೊಳಗೆ ಫ್ರೈ ಆದರೆ ಸಾಕು, 1 ನಿಮಿಷ. ಅದಾದಮೇಲೆ ಉದುರು ಉದುರಾಗಿರುವಂತಹ ಅನ್ನ ಏನು ರೆಡಿ ಮಾಡ್ಕೊಂಡಿದ್ವಲ್ಲ ಅದನ್ನ ಹಾಕ್ಕೊಂಡು ಚೆಂದಾಗೆ ಮಿಕ್ಸ್ ಮಾಡ್ಕೊಳ್ಳೋಣ.
ಚಂದಗೆ ಹುರಿಬೇಕು ನೋಡ್ರಿ ಅನ್ನ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ, ಅಂದ್ರೆ ಟೇಸ್ಟ್ ಬರ್ತೈತಿ. ಒಂದು 2ರಿಂದ 3 ನಿಮಿಷ ಚಂದಗೆ ಫ್ರೈ ಮಾಡ್ಕೊರಿ ಅನ್ನ ಕೂಡ. ರೈಸ್ ಐಟಮ್ ಈಗ ಪೂರ್ತಿಯಾಗಿ ರೆಡಿ ಆಗೈತಿ. ನೆಕ್ಸ್ಟ್ ನಾವು ಪಲ್ಯಕ್ಕೆ mixbhaji ಮಾಡಾಕ್ತೀವಿ. ಅದಕ್ಕೋಸ್ಕರ ನಾನು ಎಲ್ಲ ಥರದ ಕಾಯಿಪಲ್ಯಗಳನ್ನು ತೊಗೊಂಡಿನಿ. ನೀವು ಮತ್ತೆ ಬೇಕಿದ್ರೆ ಬೇರೆ ವೆಜಿಟೇಬಲ್ಸ್ಗಳನ್ನು ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ 2 ಆಲೂ ತೊಗೊಂಡಿನಿ, 2 ದೊಡ್ಡ ದೊಣ್ಣ ಮೆಣಸಿಕಾಯಿ ತೊಗೊಂಡಿನಿ, 1 ಗಜ್ರಿ, 2 ಟೊಮೆಟೊ, 2 ಈರುಳ್ಳಿ ತೊಗೊಂಡಿನಿ. ಇವುಗಳನ್ನೆಲ್ಲ ಸಣ್ಣ ಪೀಸ್ಗಳಾಗಿ ಕಟ್ ಮಾಡ್ಕೋಬೇಕು. ಈಗ ಗ್ರೇವಿಗೋಸ್ಕರ ಏನು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಅದು ಪೂರ್ತಿಯಾಗಿ ಆರೈತಿ. ಅದನ್ನು ಸಣ್ಣಗೆ ರುಬ್ಕೊಳ್ಳೋಣ ಈಗ ಮಿಕ್ಸಿಗೆ ಹಾಕ್ಕೊಂಡು. ಈ ಗ್ರೇವಿ ಇದಕ್ಕಷ್ಟೇ ಅಲ್ಲ, ಪನ್ನೀರ್ ಅಥವಾ ಕಾಜು ಪಲ್ಯಕ್ಕೂ ಕೂಡ ಇದೇ ಥರದ ಗ್ರೇವಿಯನ್ನು ಮಾಡಿ ನೀವು ಪಲ್ಯಗಳನ್ನು ಮಾಡ್ಬೋದು. ಇಲ್ಲಾಂದ್ರೆ ಆಲೂ ಕುರ್ಮಾ, ವಟಾಣಿ ಪಲ್ಯಗಳಿಗೂ ಕೂಡ ಇದೇ ಗ್ರೇವಿಯನ್ನು ಬಳಸ್ಬೋದು. ಗ್ರೇವಿ ರೆಡಿ ಆಗೈತಿ. ವೆಜಿಟೇಬಲ್ಸ್ಗಳನ್ನು ಕೂಡ ಎಲ್ಲ ಕಟ್ ಮಾಡ್ಕೊಂಡು ರೆಡಿ ಮಾಡಾಗೈತಿ. ಇದಕ್ಕೆ ಸ್ವಲ್ಪ ಪ್ರಮಾಣದೊಳಗೆ ಕಾಜು ಮತ್ತು ಪನ್ನೀರ್ ತೊಗೊಂಡೈತಿ. ನೀವು ಅದನ್ನು ಸ್ಕಿಪ್ ಮಾಡಿ ಬರೀ ವೆಜಿಟೇಬಲ್ಸ್ ಪಲ್ಯ ಕೂಡ ಮಾಡ್ಬೋದು, ಅದನ್ನು ಟೇಸ್ಟ್ ಆಗ್ತೈತಿ. ಎಲ್ಲ ವೆಜಿಟೇಬಲ್ಸ್ಗಳನ್ನು ಈಗ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡೈತಿ. ಕ್ಯಾಪ್ಸಿಕಮ್, ಗಜ್ರಿ, ಆಲೂ, ಉಳ್ಳಾಗಡ್ಡಿ, ಟೊಮೆಟೊ ಮತ್ತು ಪನ್ನೀರನ್ನು ಕೂಡ ಈ ರೀತಿ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡೈತಿ. ಕಾಜು ಸ್ವಲ್ಪ ಪೀಸ್ ಮಾಡ್ಕೊಂಡೈತಿ, ಒಂದ್ರೊಳಗೆ 4 ಪೀಸ್ ಮಾಡ್ಕೊಂಡೀನಿ. ಈಗ ಪಲ್ಯ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ. ಈ ಪಲ್ಯ ಮಾಡೋಕ್ಕೆ ನಾ ಸಣ್ಣ ಕುಕ್ಕರೇ ತೊಗೊಂಡೀನಿ. ಕುಕ್ಕರ್ ಒಳಗೆ ಎಣ್ಣೆ ಹಾಕ್ಕೊಳ್ಳೋಣ. ಈಗ ಫಸ್ಟಿಗೆ ಎಣ್ಣೆ ಕಾಯ್ದಾದ್ಮೇಲೆ ಒಗ್ಗರಣೆ ಹಾಕ್ಕೊಳ್ಳೋಣ. ಹಾಗೆ ನಾನು ನನ್ನ ಚಾನಲ್ನೊಳಗೆ ಆಲೂ ಕುರ್ಮ ಪಲ್ಯವನ್ನು ಕೂಡ ಅಪ್ಲೋಡ್ ಮಾಡೀನಿ. ಇನ್ನೂ ನೀವು ನೋಡಿಲ್ಲ ಅಂದ್ರೆ ಮೇಲ್ಗಡೆ ಐಕಾರ್ನಲ್ಲಿ ಲಿಂಕ್ ಕೊಟ್ಟೀನಿ, ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ಆಲೂ ಕುರ್ಮ ಪಲ್ಯವನ್ನು ನೀವು ನೋಡ್ಬೋದು. ಅದ್ರ ಜೊತೆಗೆ ಪೂರಿ ಕೂಡ ಮಾಡಿದ್ದೆ, ಅದನ್ನು ಕೂಡ ನೋಡ್ಬೋದು. ಈಗ ಎಣ್ಣೆ ಕಾಯ್ದಾದ್ಮೇಲೆ ಇದಕ್ಕೆ ಜೀರಿಗೆ ಸಾಸಿವೆ ಹಾಕ್ಕೊಳಕತ್ತೀನಿ. ಜೀರಿಗೆ ಸಾಸಿವೆ ಚಟಪಟ ಅಂದಮೇಲೆ ಫಸ್ಟಿಗೆ ಆಲೂ ಮತ್ತು ಗಜ್ರಿ ಹಾಕ್ಕೊಂಬಿಡೋಣ. ಸ್ವಲ್ಪ ಬೇಯಕ್ಕೆ ಟೈಮ್ ಹಿಡಿತೈತಿ, ಅದಕ್ಕೋಸ್ಕರ. ಉಳ್ಳಾಗಡ್ಡಿ, ಕ್ಯಾಪ್ಸಿಕಮ್ ಅದು ಜಲ್ದಿ ಬೇಯ್ತಾವು, ಇವೆರಡು ಜಲ್ದಿ ಬೇಯಂಗಿಲ್ಲ. ಸ್ವಲ್ಪ ಫಸ್ಟಿಗೆ ಹಾಕ್ಕೊಂಡು ಒಂದು 2-3 ನಿಮಿಷ ಇವುಗಳನ್ನು ಫ್ರೈ ಮಾಡ್ಕೊಳ್ಳೋಣ ಎಣ್ಣೆ ಒಳಗೆ. ಜಲ್ದಿ ಬೇಯಲಿ ಅಂಥೇಳಿ ಸ್ವಲ್ಪ ಉಪ್ಪು ಹಾಕ್ಕೊಂಡೀನಿ. ಒಂದು ಸ್ವಲ್ಪ ಬೆಂದು ಅಂತಂದ್ರೆ ಇದ್ರ ಜೊತೆಗೆ ಮತ್ತು ದೊಣ್ಣ ಮೆಣ್ಸಿನ್ಕಾಯಿ ಕಟ್ ಮಾಡ್ಕೊಂಡಿವಲ್ಲ ಅದು ಹಾಕೋತೀನಿ. ಅದು ಸ್ವಲ್ಪ ಬೇಯಕ್ಕೆ ಟೈಮ್ ತಗೋತೈತಿ. ಇವು ಮೂರು ಸ್ವಲ್ಪ ಬೆಂದಾದಮೇಲೆ ಉಳ್ಳಾಗಡ್ಡಿ ಹಾಕ್ಕೊಳ್ಳೋಣ. ಹಾಗೆ ನಾನು ನನ್ನ ಚಾನಲ್ನೊಳಗೆ ಉತ್ತರ ಕರ್ನಾಟಕದ ಸ್ಪೆಷಲ್ ಪಲ್ಯ ಎಣ್ಗಾಯಿ ಬದ್ನಿಕಾಯಿಯನ್ನು ಕೂಡ ಮಾಡೀನಿ. ಭಾಳ ಟೇಸ್ಟ್ ಆಗ್ತೈತಿ ನೋಡ್ರಿ. ರೊಟ್ಟಿ ಚಪಾತಿ ಜೊತೆಯಾರ ಭಾರಿ ಟೇಸ್ಟ, ಮೊಸರನ್ನದ ಜೊತೆನೂ ಕೂಡ ಟೇಸ್ಟ್ ಆಗಿರ್ತೈತಿ. ಅದನ್ನು ಕೂಡ ಒಂದು ಸರ್ತಿ ಟ್ರೈ ಮಾಡಿ ನೋಡಿರಿ. ಮೇಲ್ಗಡೆ ಐಕಾರ್ಡ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ಎಣ್ಣೆಗಾಯಿ ಬದನೆಕಾಯಿ ಪಲ್ಯವನ್ನು ನೀವು ನೋಡ್ಬೋದು.
ನೋಡಿರಿ, ಸ್ವಲ್ಪ ಬೆಂದಾವು, ಒಂದು 50% ಬೆಂದಾವು ಈಗ ಕಾಯಿಪಲ್ಯ ಎಲ್ಲ. ಇದಕ್ಕೆ ನಾನೀಗ ಗರಂ ಮಸಾಲ, ಸ್ವಲ್ಪ ಮಸಾಲೆ ಪೌಡ್ರ್ ಮಾಡಿ ಮಿಕ್ಸಿಗೆ ಹಾಕ್ಕೊಂಡಿರುವಂತಹ ಮಸಾಲೆ ಪೌಡ್ರ, ಖಾರ ಮತ್ತು ಅರ್ಶಿಣ ಪುಡಿ ಇವೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳಕ್ತೀನಿ. ಯಾಕಂದ್ರೆ ಟೊಮೆಟೊ ಹಾಕಿದಾದ್ಮೇಲೆ ನೀರು ಬಿಟ್ಟು ಬಿಡ್ತೈತೆ ಪಲ್ಯ, ಅದಕ್ಕೋಸ್ಕರ ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಆಗಲಿ ಅಂಥೇಳಿ ಹಾಕೀನಿ. ಅದಾದಮೇಲೆ ಸ್ವಲ್ಪ ಬೇಯಿಸ್ಕೊಂಡಾದ್ಮೇಲೆ ಟೊಮೆಟೊ ಹಾಕ್ಕೊಳ್ಳೋಣ. ಟೊಮೆಟೊ ಹಾಕ್ಕೊಂಡು ಎಲ್ಲ ಚೆಂದಾಗಿ ಇನ್ನೊಂದು ಸರ್ತಿ ಬೇಯಿಸ್ಕೋಬೇಕು. ಲಾಸ್ಟಲ್ಲಿ ಕಾಜು ಮತ್ತು ಪನ್ನೀರ್ ಹಾಕ್ಕೊಳ್ಳೋಣ. ಪನ್ನೀರ್ ಬೇಕಿದ್ರೆ ನೀವು ಡೀಪ್ ಫ್ರೈ ಮಾಡಿ ಹಾಕ್ಕೋಬೋದು. ನಾನು ಹಾಗೆ ಹಾಕ್ಕೊಂಡಿನಿ ಡೈರೆಕ್ಟಾಗಿ. ಇನ್ನೊಂದು ಸ್ವಲ್ಪ ಚೆಂದಾಗೆ ಬೇಯಿಸ್ಕೊಂಡು ಈಗ ಗ್ರೇವಿ ರೆಡಿ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಹಾಕ್ಕೊಳ್ಳೋಣ. ಲಾಸ್ಟಲ್ಲಿ ಗ್ರೇವಿ ಹಾಕ್ಕೋಬೇಕು, ಯಾಕಂದ್ರೆ ಮೊದಲಿಗೆ ಫ್ರೈ ಮಾಡಿ ಮಿಕ್ಸಿ ಹಾಕ್ಕೊಂಡಿವಿ ನಾವು, ಅದನ್ನೇನು ಜಾಸ್ತಿ ಬೇಯಿಸೋ ಅವಶ್ಯಕತೆ ಇರೋಂಗಿಲ್ಲ. ಆಲ್ರೆಡಿ ಗ್ರೇವಿ ಒಳಗೆ ನಾವೀಗ ಮಸಾಲೆ ಪದಾರ್ಥಗಳನ್ನು ಕೂಡ ಹಾಕ್ಕೊಂಡಿವಿ ಮತ್ತು ಮಸಾಲೆ ಪೌಡ್ರು ಕೂಡ ಹಾಕ್ಕೊಂಡಿವಿ, ಎಕ್ಸ್ಟ್ರಾ ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಪಲ್ಯ ನೋಡಿದ್ರೇ ಬಾಯಾಗ ನೀರು ಬರಾಕತ್ತಾವು, ಆ ರೀತಿ ಕಾಣಾಕ್ತೈತಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಚೆಂದಾಗೆ ಬೇಯಿಸ್ಕೊಳ್ಳೋಣ ಇನ್ನೊಂದು ಸ್ವಲ್ಪ. ನಿಮ್ಗೆ ರಸ ರಸ ಬೇಕು ಅಂದ್ರೆ ನೀರು ಹಾಕ್ಕೋಬೇಕು. ಈ ಥರನೇ ಡ್ರೈ ಆಗಿರಲಿ ಅಂದ್ರೆ ಇಷ್ಟೇ ಬಿಟ್ರೂ ಕೂಡ ನಡಿತೈತಿ. ರೋಟಿ ಜೊತೆಗೆ ನಡಿತೈತಿ, ಆದ್ರೆ ಅನ್ನದ ಜೊತೆಗೆ ಸ್ವಲ್ಪ ರಸ ರಸ ಇದ್ರೆ ಚಲೋ ಅಂಥೇಳಿ ನಾನು ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಉಪ್ಪದು ಮತ್ತೇನಾರ ಕಡಿಮೆ ಬಿತ್ತಂದ್ರೆ ಮತ್ತೊಮ್ಮೆ ಲಾಸ್ಟಲ್ಲಿ ಹಾಕೋರಿ. ಉಪ್ಪು ಖಾರ ಅದು ಏನಾರ ಕಡಿಮೆ ಬಿದ್ದಿತ್ತಂದ್ರೆ ಟೇಸ್ಟ್ ನೋಡಿ ಹಾಕೋರಿ ಲಾಸ್ಟಲ್ಲಿ ಇನ್ನೊಂದು ಸರ್ತಿ. ಅದಾದಮೇಲೆ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದೇ ಸೀಟಿ ಮಾಡ್ಕೋತೀನಿ. ನೀರು ಹಾಕ್ಕೊಂಡಿವಲ್ಲ, ಒಂಚೂರು ನೀರು ಇಂಗ್ಲಿ ಅಂಥೇಳಿ ಒಂದೇ ಸೀಟಿ ಮಾಡ್ಕೋತೀನಿ. ಒಂದು ಸೀಟಿ ಆದಮೇಲೆ ತೆಗೆದ್ಬಿಡ್ರಿ, ಒಲೆ ಆಫ್ ಮಾಡ್ಕೊರಿ. ಪಲ್ಯ ಈಗ ಪೂರ್ತಿಯಾಗಿ ರೆಡಿಯಾಗೈತಿ. ಹೊರಗಡೆ ಹೋಟೆಲ್ಗೆ ಹೋಗೋಕ್ಕಿಂತಲೂ ನಾವು ಈ ರೀತಿಯಾಗಿ ಮನೆಗೆ ಫುಡ್ಗಳನ್ನು ತಯಾರಿಸಿ ಎಲ್ಲರೂ ಯಾವುದಾದ್ರೂ ಫಂಕ್ಷನ್ ಇತ್ತಂದ್ರೆ ಎಲ್ಲರೂ ಕೈಗೂಡಿಸಿ ಮಾಡಿಕೊಂಡು ಉಂಡ್ರೆ ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಕಡಿಮೆ ಖರ್ಚಿನಲ್ಲಿ ಹೊಟ್ಟೆ ತುಂಬ ಉಣ್ಬೋದು. ರೈಸ ಪಲ್ಯ ಎರಡೂ ರೆಡಿ ಆಗೈತೆ ನೋಡ್ರಿ. ಗೀ ರೈಸ ಮತ್ತು ಮಿಕ್ಸ್ ವೆಜಿಟೇಬಲ್ ಪಲ್ಯ. ಸ್ವಲ್ಪ ಇದಕ್ಕೆ ತುಪ್ಪ ಹಾಕ್ಕೊಂಡು ಕಲಸಿಟ್ಬಿಡ್ತೀನಿ. ಗೀ ರೈಸ್ನು ಭಾರಿ ಆಗೈತಿ. ಈಗ ನೆಕ್ಸ್ಟ್ ನಾವೀಗ Butterkulcha ಮಾಡ್ಕೊಳ್ಳೋಣ. ಒಂದೆರಡು ಮಾಡಿ ತೋರಿಸ್ತೀನಿ ನಾನು. ಹಿಟ್ಟನ್ನು ಕೂಡ ಚಂದ ನೆಂದೈತಿ. ಒಂದು ಅರ್ಧ ಗಂಟೆವರೆಗೂ ಚಂದಾಗೆ ನೆನೆಸ್ಕೊಂಡಿವಿ. ಬಟರ್ ಕುಲ್ಚಕ್ಕೆ ಬೇಕಾಗಿರುವಂಥದ್ದು ಎಳ್ಳ ಮತ್ತು ಗಜ್ರಿ ತೊಗೊಂಡಿನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಬೇಕು. ಕೊತ್ತಂಬರಿ ಸಣ್ಣದಾಗಿ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೋರಿ.
ಸಣ್ಣ ಸಣ್ಣ ಉರುಳಿ ಮಾಡಿಕೊಂಡು ಈ ರೀತಿ ತೀಡ್ಕೊಂಡು, ಭಾಳ ದೊಡ್ಡ ದೊಡ್ಡ ಮಾಡಬಾರ್ದು. ಈ ರೀತಿ ಒಂದು ಅಂಗೈಯಷ್ಟು ಅಗಲ ಮಾಡಿಕೊಂಡು ಅದ್ರ ಮೇಲೆ ಎಳ್ಳ ಮತ್ತು ಸ್ವಲ್ಪ ಹೆರ್ದಿರುವಂತಹ ಕ್ಯಾರೆಟ್ ಮತ್ತು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಬಟ್ರ್ ಹಾಕ್ಕೊಂಡು, ಅಥವಾ ಬಟ್ರ್ ಇರಲಿಲ್ಲ ಅಂದ್ರೆ ತುಪ್ಪ ಹಾಕ್ಕೊಂಡು ಕೂಡ ನೀವು ಬೇಯಿಸ್ಕೋಬೋದು. ನಾನು ಎರಡು ರೀತಿಯಲ್ಲಿ ಮಾಡಿದ್ದೆ, ಒಂದು Butterkulcha ಮತ್ತು ಒಂದು ಸಿಂಪಲ್ ರೋಟಿ ಮಾಡಿದ್ದೆ. ಎರಡೂ ಕೂಡ ಟೇಸ್ಟ್ ಹತ್ತಾವು. ಎರಡು ಥರ ತೋರಿಸಿ ನಾನು, ಸಿಂಪಲ್ ರೋಟಿ ಮತ್ತು Butterkulcha ಯಾವುದಾದ್ರೂ ಮಾಡ್ಕೋಬೋದು. ಮಿಕ್ಸ್ ವೆಜಿಟೇಬಲ್ ಪಲ್ಯ ಮತ್ತು ಗೀ ರೈಸ್ ಮೂರು ರೆಡಿ ಆಗ್ಯಾವೀಗ. ನಮ್ದು ಹಾಗೆ ಊಟ ನಡ್ದೈತಿ, ನಮ್ಮ ಹುಡುಗರ್ದು ಮತ್ತು ದೊಡ್ಡವ್ರದ್ದೆಲ್ಲ ಊಟ ನಡ್ದೈತಿ. ಈ ಕಡೆ ಹಾಗೆ Butterkulcha ಮತ್ತು ಯಾರ್ಯಾರಿಗೆ ಯಾವ್ಯಾವ ಬೇಕೋ ಆ ರೋಟಿಯನ್ನು ಮಾಡಿಕೊಡಕತ್ತೀವಿ. ಇದು ಸಿಂಪಲ್ ರೋಟಿ ನೋಡ್ರಿ, ಇದಕ್ಕೇನು ಎಳ್ಳ, ಗಜ್ರಿ ಮತ್ತು ಕೊತ್ತಂಬರಿ ಏನೂ ಹಾಕಿಲ್ಲ. ಈಗ ಕಿರಾಣಿ ಅಂಗಡಿ ಒಳಗೆ ತಂದೂರಿ ಹಿಟ್ಟಂತ ಸಿಗ್ತೈತ್ರಿ, ಅದರಿಂದ ನಾವು ತಂದೂರಿ ರೋಟಿ ಮಾಡ್ಬೋದು. ಅದಕ್ಕೆ ಯಾವುದೇ ಎಣ್ಣೆ ಬಳಸಲಾರ್ದೇ ಹಾಗೆ ಮಾಡ್ಬೋದು. ಸ್ವಲ್ಪ ಅದಕ್ಕೆ ಬೇಕಿಂಗ್ ಪೌಡ್ರ್ ಅದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಬಂದ್ರೆ ಚಂದ ಉಬ್ತೈತಿ, ರೋಟಿ ಚಂದ ಬರ್ತಾವೆ. ಅದಕ್ಕೇನು ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ. ಇದು ನಾವು Butterkulcha ಮಾಡಕತ್ತೀವಲ್ಲ, ಬಟ್ರ್ ಅಥವಾ ನಾವು ಗೀ ಹಾಕ್ಕೊಂಡು ಈ ರೊಟ್ಟಿಯನ್ನು ಮಾಡ್ತೀವಿ. ಹೊರಗಡೆ ಹೋಟೆಲ್ಗಿಂತಲೂ ಭಾಳ ಟೇಸ್ಟ್ ಆಗಿದ್ದು ರೀ ಮನ್ಯಾಗ Butterkulcha ಆಗಿರ್ಬೋದು ಮತ್ತು ಪಲ್ಯ ರೈಸ್ ಎಲ್ಲನೂ ಭಾಳ ಟೇಸ್ಟ್ ಆಗಿದ್ದು. ಒಂದು ಸರ್ತಿ ನೀವು ಟ್ರೈ ಮಾಡಿ ನೋಡಿರಿ. ಇದು ಮಧ್ಯಾಹ್ನದ ಊಟಕ್ಕಿಂತಲೂ ರಾತ್ರಿ ಊಟಕ್ಕೆ ಚಂದ ಅನ್ನಿಸ್ತೈತಿ. ಊಟ ಕೊಡೋಕೆ ನಾನು ತಾಟ್ ರೆಡಿ ಮಾಡಾಕತ್ತೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಾನೀಗ ರೀಸೆಂಟಾಗಿ vlogsಗಳನ್ನು ಸ್ಟಾರ್ಟ್ ಮಾಡೀನಿ, ಅವುಗಳ ಲಿಂಕನ್ನು ಕೊಟ್ಟಿರ್ತೀನಿ ವಿಡಿಯೋ ಎಂಡಲ್ಲಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತೈತಿ ಮತ್ತು ನನಗೂ ಕೂಡ ಹೊಸ ವಿಡಿಯೋಸ್ಗಳನ್ನು ಮಾಡೋದಕ್ಕೆ ಮೋಟಿವೇಶನ್ ಸಿಕ್ಕಂಗೆ ಆಗ್ತೈತಿ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ವಿಡಿಯೋವನ್ನು. ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.